ಇನ್ನೂ ಬಹಳಷ್ಟು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಗೊಂದಲ ಮತ್ತು ಭಯ ಇದೆ. ಏನಂದರೆ ಮುಂದಿನ ದಿನಗಳಲ್ಲಿ ನೋಟಿಫಿಕೇಷನ್ ಆಗುತ್ತೋ ಇಲ್ಲ ಅಂತ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಸರ್ಕಾರ ಮುಂದಿನ ದಿನಗಳಲ್ಲಿ ನೇಮಕಾತಿ ಅಧಿಸೂಚನೆಗಳನ್ನು ಹೊರಡಿಸಿಯೇ ಹೊರಡಿಸುತ್ತೆ, ಯಾವುದೇ ಡೌಟ್ ಬೇಡ. ಯಾಕೆ ಅಂತ ನೀವು ಕೇಳ್ಬೋದು, ಹೆಂಗೆ ಅಂತ ಕೇಳ್ಬೋದು. ಈಗ ಆಲ್ರೆಡಿ ಒಳ ಮೀಸಲಾತಿ ವಿಚಾರವಾಗಿ 2 ವರ್ಷ ಹೋಗಿದೆ. ಈ 2 ವರ್ಷದಲ್ಲಿ ಒಂದು ನೋಟಿಫಿಕೇಷನ್ಗಳಿಲ್ಲ. ಸರ್ಕಾರ ಏನಂತ ಮಾತು ಕೊಟ್ಟಿತ್ತು ಎಲೆಕ್ಷನ್ ಟೈಮಲ್ಲಿ? 2.5 ಲಕ್ಷ ಹುದ್ದೆಗಳನ್ನು ನಾವು ತುಂಬ್ತೀವಿ ಅಂತ ಹೇಳಿದರು. ಅದರಲ್ಲೊಂದು 20,000 ತುಂಬಿಲ್ಲ. ಅದರ ಅರ್ಧ ಬಿಡಿ, 50% ಬಿಡಿ. ಈಗ 2.5 ವರ್ಷ ಸರ್ಕಾರ ಆಗಿ 2.5 ವರ್ಷ ಆಯ್ತು, ಈಗ ಅರ್ಧ ಆಯ್ತು ಸರ್ಕಾರ ಆಗಿ, ಅರ್ಧ ಬಿಡಿ, ಒಂದು 15-20 ಸಾವಿರ ಪೋಸ್ಟ್ ತುಂಬಿಲ್ಲ ಇವರು. ನಾಳೆ ಏನು ಮುಖ ಇಟ್ಕೊಂಡು ಹೋಗ್ತಾರೆ ಜನರ ಮುಂದೆ? ಹಾಂ, ಸೊ ಹೀಗಾಗಿ ಸರ್ಕಾರದ ಮೇಲೆ ಒತ್ತಡ ಇದೆ, ಮಾಡೇ ಮಾಡ್ತಾರೆ. ಏನೇ ಸಮಸ್ಯೆಗಳಿರಲಿ, ಎಸ್, ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಅವರು ಕೋರ್ಟಿಗೆ ಹೋಗಿದ್ದಾರೆ, ಇರಲಿ. ಆ ಅಲೆಮಾರಿ ಸಮುದಾಯ ಕೂಡ ಮುಂದಿನ ದಿನಗಳಲ್ಲಿ ಮೀಟಿಂಗ್ ಇದೆ, ಸರ್ಕಾರ ಚರ್ಚೆ ಮಾಡುತ್ತೆ, ಆ ಸಮಾಧಾನ, ಆ ಒಂದು ಸಮಸ್ಯೆಗೆ ಒಂದು ಪರಿಹಾರ ಕಂಡುಕೊಳ್ಳುತ್ತೆ, ಗ್ಯಾರಂಟಿ 100%. ಇಲ್ಲಿ ನೋಡಿ, ಈಗ ಮುಂದಿನ ದಿನಗಳಲ್ಲಿ ನೇಮಕಾತಿಗಳು ಆಗಲಿಲ್ಲ, ಮುಂದಿನ ದಿನಗಳಲ್ಲಿ ಒಳ ಮೀಸಲಾತಿ ಬಗೆಹರಿದಿಲ್ಲ ಅಂದರೆ ಈ ಇಬ್ಬರನ್ನೇ ಎದುರು ಹಾಕೋಬೇಕಾಗತ್ತೆ ಸರ್ಕಾರ. ಒಂದು ಪರಿಶಿಷ್ಟ ಜಾತಿ, ಸುಮಾರು 1 ಕೋಟಿ 7 ಲಕ್ಷ ಜನಸಂಖ್ಯೆ ಇದೆ ನಮ್ಮ ಕರ್ನಾಟಕದಲ್ಲಿ. 1 ಕೋಟಿ ಹಿಡೀರಿ, 1 ಕೋಟಿ ಜನಸಂಖ್ಯೆಯನ್ನು ಎದುರು ಹಾಕೊಂಡು ಸರ್ಕಾರ ಮಾಡೋದ ಆಗಲ್ಲ. ಯಾಕಂದರೆ ಆ ಒಳ ಮೀಸಲಾತಿ ಫಲಾನುಭವಿಗಳು ಯಾರು ಆಗಬೇಕಾಯ್ತು ಅವರಿಗೆ ಅದರ ಒಂದು ಫಲ ಸಿಗಲೇ ಇಲ್ಲ ಅಂದರೆ ಸಹಜವಾಗಿ ಸಿಟ್ಟಿಗೇಳ್ತಾರೆ. ಒಂದು. ಎರಡನೇದು ಯಾರಪ್ಪ ಅಂದರೆ ಇನ್ನೊಂದು ಸಮುದಾಯವನ್ನು ಎದುರು ಹಾಕೋಬೇಕಾಗುತ್ತೆ. ಯಾವುದಂದರೆ ಈ ಒಳ ಮೀಸಲಾತಿ ವಿಚಾರವಾಗಿ ಯಾವುದೇ ನೇಮಕಾತಿಗಳು ನೀವು ಮಾಡ್ತಾ ಇಲ್ಲ, ಹೀಗಾಗಿ ಯುವ ಸಮುದಾಯ ಜಂಜಿ ನೀವು ಲಕ್ಷ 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 ನಂಬರಲ್ಲಿದೆ ಈ ಸಂಖ್ಯೆ, ಈ ವಿದ್ಯಾರ್ಥಿಗಳ ಸಂಖ್ಯೆ, ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳ ಕುಟುಂಬ ಎಲ್ಲರನ್ನ ಎದುರು ಹಾಕೋಬೇಕಾಗುತ್ತೆ. ಎರಡು. ಆಮೇಲೆ ಮುಂದಿನ ದಿನಗಳಲ್ಲೂ ಮತ್ತೆ ಹಿಂಗೆ ಇವರು ಆಟ ಆಡ್ತಾ ಹೋದರೆ, ನೋಟಿಫಿಕೇಶನ್ಗಳು ಮಾಡಲಿಲ್ಲ ಅಂದರೆ, ಮತ್ತೆ ಧಾರವಾಡದಲ್ಲಿ ಆಯ್ತಲ್ಲ ಜಂಜಿ ನೋಡಿಲ್ಲ ಹೋರಾಟ ಹೆಂಗಾಯ್ತು, ಅಂಥ ಹೋರಾಟಗಳನ್ನು ಮತ್ತೆ ಎದುರಿಸಬೇಕಾಗತ್ತೆ ಸರ್ಕಾರ. ಇಷ್ಟೆಲ್ಲ ಎದುರಿಸಿ ನಾಳೆ ಎಲೆಕ್ಷನ್ ಗೆಲ್ತಾರ ಇವರು? ಸಾಧ್ಯನೇ ಇಲ್ಲ. ಸರ್ಕಾರ ಮನಸ್ಸು ಮಾಡಿದ್ರೆ, ಸರ್ಕಾರ ತಂದೆಗೆ ಸಮಾನ, ಒಂದು ಕುಟುಂಬಕ್ಕೆ ತಂದೆ ಯಜಮಾನ ಹೇಗೋ ಹಾಗೆ ಈ ರಾಜ್ಯಕ್ಕೆ ರಾಜ್ಯ ಸರ್ಕಾರ ಯಜಮಾನ, ಕೇಂದ್ರಕ್ಕೆ ಕೇಂದ್ರ ಸರ್ಕಾರ ಯಜಮಾನ. ಯಜಮಾನ ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ತಾರೆ, ಏನೆಲ್ಲ ಕೆಲಸಗಳಾಗ್ತವೆ. ನೀವು ಮೊನ್ನೆ ನೋಡ್ರಿ, ಇಲ್ಲ ಇಲ್ಲ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಹೊಸ ಸರ್ಟಿಫಿಕೇಟ್ ಕೊಡುವವರೆಗೂ ನೋಟಿಫಿಕೇಶನ್ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಎಲ್ಲರೂ ಮಾತಾಡ್ತಾ ಇದ್ರು. ಈಗ ಈ ಒಳ ಮೀಸಲಾತಿಗೆ ಅನುಗುಣವಾಗಿ ಏನು ಪರ್ಸೆಂಟೇಜ್ ಕೊಟ್ಟಿದ್ರಲ್ಲ ಅದೇ ಥರ ಒಂದು ಸರ್ಟಿಫಿಕೇಟ್ ಕೊಡಬೇಕು, ಅದನ್ನು ತಿಂಗಳು 2 ತಿಂಗಳಾಗುತ್ತೆ, ಅದಾದಮೇಲೆ ನೋಟಿಫಿಕೇಶನ್ ಅಂತ ಹೇಳಿದ್ರು. ಬಟ್ ಏನಾಯಿತು, ನೋಟಿಫಿಕೇಶನ್ ಬಿಟ್ಟರೆ ತಾನೇ ಈಗ ಕೇಳಿದವರು 708 ಹುದ್ದೆಗಳಿಗೆ ಬಿಟ್ರೆ ಅಲ್ಲಿ ಪ್ರಸನ್ನ ಸರ್ ಏನಂತ ಹೇಳಿದ್ರು, ಈಗಿರುವ ಜಾತಿ ಪ್ರಮಾಣ ಪತ್ರವೇ ನೀವು ಕೊಡ್ರಿ, ನಾಳೆ ನೀವು ಇದಕ್ಕೆ ಬಂದಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಂದಾಗ ಹೊಸ ಜಾತಿ ಪ್ರಮಾಣ ಪತ್ರವನ್ನು ತೊಗೊಂಡು ಬರ್ರಿ ಅಂತ ಹೇಳಿದ್ರು. ಸೊಲ್ಯೂಷನ್ ಸಿಗ್ತಾ? ಸಮಸ್ಯೆ ಏನೇ ಇರಲಿ ಅದಕ್ಕೆ ಪರಿಹಾರ ಕಂಡುಕೊಳ್ಳೋರಿಗೆ ಮನಸ್ಸು ಮಾಡಿದ್ರೆ ಪರಿಹಾರ ಸಿಗುತ್ತಾ? ಹೀಗಾಗಿ ಈಗ ಒಳ ಮೀಸಲಾತಿ ವಿಚಾರ ಮತ್ತೊಂದು 56% ಏನೇ ಇರಲಿ, ಸರ್ಕಾರ ಮನಸ್ಸು ಮಾಡಿದ್ರೆ, ಸರ್ಕಾರ ಗಟ್ಟಿಯಾಗಿ ನಿಂತ್ಕೊಂಡ್ರೆ, ಮಾಡಲೇಬೇಕೆಂಬ ಛಲ ಹೊತ್ಕೊಂಡು ನಿಂತರೆ ಅದು ಯಾವುದೂ ದೊಡ್ಡದಲ್ಲ.
ಯಾಕಂದರೆ ನಮ್ಮಿಂದ ಆಯ್ಕೆಯಾದ ಜನಪ್ರತಿನಿಧಿಗಳಿದ್ದಾರೆ, ಅವರಿಗೆ ಅಧಿಕಾರ ಇದೆ, ಸಂವಿಧಾನದಲ್ಲಿ ಎಲ್ಲ ಅಧಿಕಾರ ಇದೆ. ಆ ಅಧಿಕಾರ ಒಳ್ಳೆಯದಕ್ಕೆ ಬಳಸಲಿ, ಆ ಅಧಿಕಾರದಿಂದ ಬಹಳಷ್ಟು ಜನ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಸೊ ಹೀಗಾಗಿ ಇವೆಲ್ಲ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಸರ್ಕಾರ ಮುಂದಿನ ದಿನಗಳಲ್ಲಿ ಡಿಲೇ ಮಾಡಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್, ಈಗ ಕೆಇದವರು 708 ನೋಟಿಫಿಕೇಷನ್ ಬಿಟ್ಟರು, ಮತ್ತು ಈಗ TETಗೆ ಕೂಡ ನೋಟಿಫಿಕೇಷನ್ ಬಂತು. ಈಗ ಮುಂದಿನ ದಿನಗಳಲ್ಲಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಬರುತ್ತೆ ನೋಟಿಫಿಕೇಷನು, ಮುಂದಿನ ದಿನಗಳಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಬರುತ್ತೆ. ಆಮೇಲೆ ಭಾಳ ಜನರಿಗೆ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ PSIಗೂ ಬರುತ್ತೆ. ಇನ್ನು ಒಂದೂವರೆ ತಿಂಗಳಲ್ಲಿ 600 PSI notification ಬರುತ್ತೆ, ಬರೆದಿಟ್ಕೊಳ್ಳಿ. 600 ಹುದ್ದೆಗಳಿಗೆ PSI notification ಬರುತ್ತೆ. ಆಮೇಲೆ KPSCಯಿಂದ ಪಂಚಾಯತಲ್ಲಿ ಗ್ರೇಡ್ 1, ಗ್ರೇಡ್ 2, ಹೀಗೆ ಅನೇಕ ಹುದ್ದೆಗಳಿಗೆ ನೋಟಿಫಿಕೇಷನ್ ಬರುತ್ತೆ. ತಾವು ಯಾರು ಏಕಾಗ್ರತೆಯನ್ನು ಕಳೆದುಕೊಳ್ಳದೆ, ಇಂಥ ಸಂದರ್ಭದಲ್ಲಿ ಯಾರು ನೀವು ವಿಚಲಿತರಾಗ್ತಿರಲ್ಲ, ನಿಮಗೆ ಕಷ್ಟ ಆಗುತ್ತೆ. ಯಾಕಂದರೆ ಎಷ್ಟು ಸಮಯ ಕೊಟ್ಟರು ಕಮ್ಮಿನೇ ಪರೀಕ್ಷೆಗೆ, ಕಾಂಪಿಟೇಷನ್ ಭಾಳ ಇರುತ್ತೆ. ತಾವು ದಯವಿಟ್ಟು ಪರೀಕ್ಷಾ ಪ್ರಿಪ್ರೇಷನ್ದಲ್ಲಿ, ಈ ಎಕ್ಸಾಮ್ ಪ್ರಿಪ್ರೇಷನ್ದಲ್ಲಿ ತಲ್ಲೀನರಾಗಿ ಯಾವುದೇ ನೆಗೆಟಿವಿಟಿಗೆ ತಲೆ ಕೊಡಬೇಡಿ. ಸರ್ಕಾರ ಬದ್ಧವಾಗಿದೆ, ಯಾಕೆ ಬದ್ಧವಾಗಿದೆ ಅಂತ ಕೂಡ ನಾನು ನಿಮ್ಗೆ ಅರ್ಥ ಮಾಡಿಸಿದ್ದೀನಿ. ಹೀಗಾಗಿ ಯಾವುದೇ ಕಾರಣಕ್ಕೂ ಏನೂ ಸಮಸ್ಯೆಗಳು ಆಗುವುದಿಲ್ಲ. Thank you, ಧನ್ಯವಾದ.